ಹಾಯ್ ಫ್ರೆಂಡ್, ನಾನು Mandya Mannina Maga Pradeep. ನಾನಿಲ್ಲಿ ಕಾರಸವಾಡಿ ಗ್ರಾಮಕ್ಕೆ ಬಂದಿದ್ದೀನಿ. ನಮ್ಮ ರೈತರು ಯಾವ ಥರ ಬೆಳೆ ಬೆಳೆದಾರೆ, ಯಾವ ಥರ ಮನೆಗಳು ಕಟ್ಟಾರೆ ಅಂತ ಒಂದು ಟ್ರಿಪ್ಪು ತೋರಿಸ್ತೀನಿ. ಯಾವ ಥರ ದೇವಸ್ಥಾನ ಕಟ್ಟಾರೆ ಅಂತ ಒಂದು ಟ್ರಿಪ್ ತೋರಿಸ್ತೀನಿ ನೋಡಿ. ತುಂಬ ಸಖತ್ತಾಗಿ ಬೆಳೆದಿದ್ದಾರೆ. ಈ ಕಡೆ ಭತ್ತ ಐತೆ ನೋಡಿ, ಭತ್ತ, ಕಬ್ಬು, ಕಬ್ಬು. ಅದೇ ಥರ ನಮ್ಮ ರೈತರು ಗಾಡಿಗೆ ಹೊಡ್ಕೊಂಡು ಹೋಗ್ತಿದ್ದಾರೆ ನೋಡಿ. ನಮ್ಮ ರೈತರು ಇಲ್ಲಿ ಜೋಳ ಬೆಳೆದಾರೆ. ಜೋಳನೂ ಕೂಡ ಒಬ್ಬರು ಕುಯ್ತಾವ್ರೆ ಒಳಗಡೆ, ಗದ್ದೆ ಒಳಗೆ ನೋಡಿ. ಹಸ್ಕೊಳಗೆ ಜೋಳ ಕುಯ್ಕೊಂಡು ಮನೆಗೆ ತಗೊಂಡು ಹೋಗ್ತಿದ್ದಾರೆ. ಬನ್ನಿ, ಅದೇ ಥರ ಮುಂದೆ ಹೋಗೋಣ, ನೋಡೋಣ ಇನ್ನೂ ಯಾವ ಯಾವ ಥರ ಮನೆಗಳು ಕಟ್ಟಾರೆ ಅಂತ ತೋರಿಸ್ತೀನಿ ನಮ್ಮ ರೈತರು. ಅದೇ ಥರ ನೋಡಿ ಫ್ರೆಂಡ್, ನಮ್ಮ ರೈತರು ತುಂಬ ಪಟಲಮ್ಮನ ದೇವಸ್ಥಾನ ಇದು, ತುಂಬ ಸಖತ್ತಾಗೈತೆ ದೇವಸ್ಥಾನ ನೋಡಿ. ಅದ್ಭುತವಾದ ದೇವಸ್ಥಾನ ಇದು, ತುಂಬ ಫೇಮಸ್ ದೇವಸ್ಥಾನ ಇದು, ತುಂಬ ಸಖತ್ತಾಗೈತೆ ದೇವಸ್ಥಾನ ನೋಡಿ. ಅದೇ ಥರ ಬಣ್ಣ ಕೂಡ ಮಾಡಿಸಿದ್ದಾರೆ, ತುಂಬ ಸಖತ್ತಾಗೈತೆ ನೋಡಿ. ನೋಡಿ, ಅದೇ ಥರ ಗಂಗು ಮರನೂ ಐತೆ ನೋಡಿ, ಗಣಗ್ಲೆ ಮರ ನೋಡಿ. ತೆಂಗಿನ ತೋಟನೂ ಕೂಡ ಐತೆ ನೋಡಿ ಪಕ್ಕದಲ್ಲಿ, ತೆಂಗುನು ಬೆಳೆದಿದ್ದಾರೆ ನಮ್ಮ ರೈತರು. ಇನ್ನು ಮುಂದೆ ತೋರಿಸ್ತೀನಿ ಯಾವ ಥರ ಮನೆಗಳು ಕಟ್ಟಾರೆ ಅಂತ. ಇಲ್ಲಿ ನೋಡಿ, ಮಂಟೆಸ್ವಾಮಿ ದೇವಸ್ಥಾನ ಇದು ನೋಡಿ, ಗುರುಗಳ ರಾಜಪ್ಪಾಜಿ ದೇವಸ್ಥಾನ ಇದು, ಮಂಟೆಸ್ವಾಮಿ ದೇವಸ್ಥಾನ. ಅದೇ ಥರ ನಮ್ಮ ಅಜ್ಜಿನೂ ಕೂಡ ಇಲ್ಲಿ ಕುಂತಿದ್ದಾರೆ. ಮಂಟೆಸ್ವಾಮಿದು ಗೋರಿಗಳು ಕೂಡ ಇಲ್ಲ ಐತೆ ನೋಡಿ ಪಕ್ಕದಲ್ಲಿ. ಅದೇ ಥರ ಮಂಟೆಸ್ವಾಮಿದು ಗೋರಿನೂ ಕೂಡ ಇಲ್ಲ ಐತೆ ನೋಡಿ. ಗದ್ದಿಗೆ ಅಂತಾರೆ ಇದಕ್ಕೆ, ಗದ್ದಿಗೆ ಕೂಡ ಇಲ್ಲ ಐತೆ ನೋಡಿ. ನಮ್ಮ ರೈತರು ಹುಲ್ಲು ಕೂಡ ಒಣ ಹಾಕಿದ್ದಾರೆ ನೋಡಿ. ಮನೆ ಯಾವ ಥರ ಕಟ್ಟಾರೆ ಅಂತ ತೋರಿಸ್ತೀನಿ ಒಂದು ಟ್ರಿಪ್ಪು ನೋಡಿ. ನೋಡಿ, ನಮ್ಮ ರೈತರು ತುಂಬ ಸಖತ್ತಾಗಿ ಕಟ್ಟಿದ್ದಾರೆ ಮನೆಗಳ. ಇವಾಗೆಲ್ಲ ಮೊದಲೇ ಹಿಂದೆ ಎಲ್ಲ ಮಣ್ಣು ಮನೆ, ಕೈಯಂಚು ಮನೆ, ಕಂಬದ ಮನೆ ಕಟ್ತಿದ್ರು. ಇವಾಗ ಬಿಲ್ಡಿಂಗ್ ಎಲ್ಲ ಕಟ್ತಾ ಇದ್ದಾರೆ. ತುಂಬ ಫೇಮಸ್ ಐತೈತೆ ಊರು, ಕಾರಸವಾಡಿ ಗ್ರಾಮ, ತುಂಬ ಫೇಮಸ್ ಊರು ಇದು ನೋಡಿ. ಇಲ್ಲಿ ಏನಪ್ಪ ವಿಶೇಷ ಅಂದರೆ, ಇಲ್ಲಿ ಬೋರದೇವ್ರ ದೇವಸ್ಥಾನ, ಬೋರಪ್ಪನ ದೇವಸ್ಥಾನ ಐತೆ, ತುಂಬ ಫೇಮಸ್ಸು. ವರ್ಷದಲ್ಲಿ ಒಂದು ಟ್ರಿಪ್ಪು ಜಾತ್ರೆ ಇರ್ತದೆ ಇಲ್ಲಿ, ಕೊಂಡೋತ್ಸವ ಮಾಡ್ತಾರೆ ಬೋರಪ್ಪಂಗೆ. ತುಂಬ ಫೇಮಸ್ ಊರು ನೋಡಿ. ನೋಡಿ ಫ್ರೆಂಡ್, ನಮ್ಮ ರೈತರು ತುಂಬ ಸಖತ್ತಾಗಿ ಕಟ್ಟಿದ್ದಾರೆ ಮನ್ಗಳ ನೋಡಿ. ನಮ್ಮ ತಾಯಿನೂ ಕೂಡ ಇಲ್ಲಿ ನಿಂತಿದ್ದಾರೆ. ತುಂಬ ಚೆನ್ನಾಗಿ ಕಟ್ಟಾರೆ ನಮ್ಮ ರೈತರು ಮನ್ಗಳ. ಇವಾಗೆಲ್ಲ ಮೊದಲೆಲ್ಲ ಹಂಚು ಮನೆ ಇದ್ದೋ, ಇವಾಗೆಲ್ಲ ಹಂಚು ಮನೆ ಹೋಗ್ಬಿಟ್ಟು ತಾರಸಿ ಮನೆ ಬಂದವೆ. ತುಂಬ ಸಖತ್ತಾಗಿ ಕಟ್ಟಾರೆ. ಅದೇ ಥರ ನೋಡಿ, ಮುಂದೆ ಹೋಮ ಅಲ್ಲಿ ದೇವಸ್ಥಾನ ತೋರಿಸ್ತೀನಿ. ಬೋರಪ್ಪನ ದೇವಸ್ಥಾನ, ಮಂಚಮ್ಮನ ದೇವಸ್ಥಾನ, ಎಲ್ಲ ದೇವಸ್ಥಾನಗಳು ಅಲ್ಲಿ ಒಂದೇ ತವೆ. ನಮ್ಮ ರೈತರು ಕಟ್ಟಿರುವಂಥ ಅರಳಿ ಕಟ್ಟೆ ಇದು, ಅರಳಿ ಮರ. ನಮ್ಮ ರೈತರು ಹಳೆ ಕಾಲದ ರೈತರು ಅಂದರೆ ನಮ್ಮ ತಾತ ಮುತ್ತಾತಿರು ಇಲ್ಲಿ ಬಂದು ಕುತ್ಕೊತಿದ್ರು ವಿಶ್ರಾಂತಿ ಪಡ್ಕಕ್ಕೆ. ತುಂಬ ಫೇಮಸ್ ಇದು ಅರಳಿ ಕಟ್ಟೆ ನೋಡಿ.
ಅದೇ ಥರ ನಮ್ಮ ರೈತರು ಹಸುವನ್ನು ಕೂಡ ಸಾಕಿದ್ದಾರೆ. ತೊಂಬೆ ಟ್ಯಾಂಕಿನೂ ಐತೆ ನೀರಿಗೆ ನೋಡಿ. ಕೈಯಂಚು ಮನೆ ತುಂಬ ಸಖತ್ತಾಗೈತೆ ನೋಡಿ. ಪಕ್ಕದಲ್ಲಿ ಇದೇ ಬೋರಪ್ಪನ ದೇವಸ್ಥಾನ. ಇದೇ ಬೋರಪ್ಪನ ದೇವಸ್ಥಾನ ತುಂಬ ಫೇಮಸ್ಸು ದೇವಸ್ಥಾನ ಇದು. ಕಾರಸವಾಡಿ ಗ್ರಾಮದಲ್ಲಿ ನೆಲ್ಗೊಂಡ ಬೋರಪ್ಪ ನೋಡಿ, ತುಂಬ ಸಖತ್ತ ಮಾಡಿಸಿದ್ದಾರೆ ಬೋರಪ್ಪನ ದೇವಸ್ಥಾನವ ನೋಡಿ. ಗೋಪುರನೂ ಕೂಡ ದೊಡ್ಡದಾಗೇ ಐತೆ. ಗೋಪುರನೂ ಕೂಡ ದೊಡ್ಡದಾಗೈತೆ ನೋಡಿ. ತುಂಬ ಫೇಮಸ್ ಊರು ಇದು ಕಾರಸವಾಡಿ ಗ್ರಾಮ ನೋಡಿ. ಅದೇ ಥರ ಗರುಡಗಂಬನೂ ಐತೆ ಮುಂದಗಡೆ, ದೊಡ್ಡದಾಗೈತೆ ನೋಡಿ. ನೋಡಿ ನಮ್ಮ ಕಲಾವಿದ್ರಿಗೆ ತುಂಬ ಏಳು ಮಸ್ತ್ ಅಂತ ಊರು ಇದು. ಬಂದು ಪೇಂಟಿಂಗ್ ಮಾಡಿ ಎಲ್ಲರೂ ನಮ್ಮ ಕಲಾವಿದರು ಚಿತ್ರ ಬರೆಯೋರು ಬಂದು ಇದಕ್ಕೆ ಪೇಂಟಿಂಗ್ ಮಾಡಿದ್ರೆ ಒಳ್ಳೆ ಲ್ಯಾಂಡ್ಸ್ಕೇಪ್ ಆಗುತ್ತೆ ನಿಮಗೆ ನೋಡಿ. ಕೈಯಂಚು ಮನೆ ಈ ಬೀದಿ ಫುಲ್ಲು ನೋಡಿ ಹೆಂಗೈತೆ ಅಂತ ಮನೆಗಳು ಸಖತ್ತಾಗೈತೆ. ನಮ್ಮ ತಾಯಿನೂ ಕೂಡ ಕೈ ಮುಗಿತಾರೆ ನೋಡಿ. ನೋಡಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಸರ್ವ ವಿಶ್ವೇಶ್ವರಯ್ಯ ಅವ್ರಿಗೂ ಕೂಡ ಇಲ್ಲಿ ದೇವಸ್ಥಾನ ಕಟ್ಟಿಸಿದ್ದಾರೆ. ತುಂಬ ಫೇಮಸ್ ಇದು ನೋಡಿ. ಯಾವ ಊರಲ್ಲೂ ಈ ಥರ ಕಟ್ಟಿಸ್ನಿಲ್ಲ, ಇಲ್ಲಿ ಮಾತ್ರ ಕಾಣ್ತೈತೆ ಕಾಡ್ಸೋಡಿಲಿ. ಅದೇ ಥರ ಇಲ್ಲಿ ನೋಡಿ ರಾಮಂದ್ರ ಇದು ತುಂಬ ಫೇಮಸ್ಸು ನೋಡಿ. ತುಂಬ ಸಖತ್ತ ಮಾಡಿದ್ದಾರೆ ಕಲಾವಿದರು ಪೇಂಟಿಂಗ ಬಣ್ಣವ ನೋಡಿ. ನೋಡಿ ನಮ್ಮ ಅಣ್ಣದಿರು ನಿಂತಾರೆ ನೋಡಿ ರೈತರು. ಅದೇ ಥರ ನಮ್ಮ ರೈತರು ಹಸ ಕೂಡ ಸಾಕಿದ್ದಾರೆ ಇಲ್ಲಿ, ಎರಡು ಹಸ ಐತೆ ನೋಡಿ. ನೋಡಿ ಇಲ್ಲಿ ಬಸವಪ್ಪ ಕೂಡ ಐತೆ. ಬಸವಪ್ಪಂಗೂ ಕೂಡ ಒಂದು ದೇವಸ್ಥಾನ ಕಟ್ಟಿಸಿದ್ದಾರೆ ಇಲ್ಲಿ ಕಾರಸವಾಡಿಲಿ ನೋಡಿ. ತುಂಬ ಫೇಮಸ್ ಊರು ಕಾರಸವಾಡಿ. ನಮ್ಮ ರೈತರು ಏನು ಬೇಕಾದ್ರೆ ಸಾಧನೆ ಮಾಡ್ತಾರೆ ಅಂದರೆ ಇದೇ ಒಂದು ಸಾಕ್ಷಿ ಆಧಾರ. ನಿಜವಾಗ್ಲೂ ತುಂಬ ಸಖತ್ತ ಕಟ್ಟಿಸಿದ್ದಾರೆ ನಮ್ಮ ಕಾರಸವಾಡಿ ರೈತರು. ಮಂಡ್ಯ ತಾಲೂಕು ಮಂಡ್ಯ ಜಿಲ್ಲೆಯಲ್ಲಿರುವಂಥ ಕಾರಸವಾಡಿ ಗ್ರಾಮ ಇದು ನೋಡಿ. ಇದು ಮಾರಮ್ಮನ ದೇವಸ್ಥಾನ ನೋಡಿ. ಅವತ್ತಿನ ಕಾಲದಂಥ ಮಾರಮ್ಮನ ದೇವಸ್ಥಾನ ಇದು. ಹಂಚು ಮನೇಲಿ ಕೂಡಿೈತೆ, ಮಂಗಳೂರು ಹಂಚು ನೋಡಿ. ಮಾರಮ್ಮನ ದೇವಸ್ಥಾನ ತುಂಬ ಫೇಮಸ್ ಇದು ಮಾರಮ್ಮನ ದೇವಸ್ಥಾನ ನೋಡಿ. ನೋಡಿ ಯಾವ ಥರ ಐತೆ ಮನೆ ಅಂತ, ಕೈಯಂಚು ಮನೆ ನೋಡಿ. ಮಂಗಳೂರು ಹಂಚು ಮನೆ ಈ ಕಡೆ ಬಲಗಡೆ ಮಂಗಳೂರು ಹಂಚು ಮನೆ, ಎಡಗಡೆ ಕೈಯಂಚು ಮನೆ. ತುಂಬ ಫೇಮಸ್ಸು ಈ ಬೀದಿ ನೋಡಿ. ಸಖತ್ತಾಗೈತೆ ಮಾತ್ರ. ನಮ್ಮ ಕಲಾವಿದರು ಬಂದು ಇಲ್ಲಿ ಶೂಟಿಂಗ್ನು ಮಾಡ್ಬೋದು. ಫೇಮಸ್ ಈ ಊರು, ಒಳ್ಳೆ ಸಖತ್ತಾಗೈತೆ. ಒಳ್ಳೆ ಲೊಕೇಶನ್ ಕೂಡ ಸಿಗ್ತದೆ ಇಲ್ಲಿ. ಶೂಟಿಂಗ್ನು ಮಾಡ್ಬೋದು, ಡ್ರಾಯಿಂಗ್ನು ಮಾಡ್ಬೋದು. ನಮ್ಮ ಚಿತ್ರ ಬರೆಯುವಂಥ ಕಲಾವಿದರು ಬಂದು ಇಲ್ಲಿ ಡ್ರಾಯಿಂಗ್ ಮಾಡಿದ್ರೆ ಅಲ್ಲಿ ಒಳ್ಳೆ ಲ್ಯಾಂಡ್ಸ್ಕೇಪ್ ಆಗುತ್ತೆ. ಒಳ್ಳೆ ರೈಟಲ್ಲೇ ಹೋಗುತ್ತೆ ನಿಮಗೆ ಚಿತ್ರಸಂತೆಯಲ್ಲಿ. ಬೆಂಗಳೂರು ಚಿತ್ರಸಂತೆಯಲ್ಲಿ ಒಳ್ಳೆ ರೈಟಲ್ಲಿ ಸೇಲ್ ಆಗ್ಬೋದು ನೋಡಿ. ಯಾವ ಥರ ಐತೆ ಅಂತ ನೋಡಿ.
ದೇವಸ್ಥಾನ ಇದು, ಅಕ್ಕ ತಂಗಿರ ದೇವಸ್ಥಾನ ಇದು. ತುಂಬ ಫೇಮಸ್ ಇದು ದೇವಸ್ಥಾನ ನೋಡಿ. ಅದೇ ಥರ ಒಳಗಡೆ ತೋರಿಸ್ತೀನಿ ನೋಡಿ. ನೋಡಿ ಯಾವ ಥರ ಐತೆ ಅಂತ. ಶ್ರೀ ಕಾತ್ಯಾಯಿನಿ ಅಮ್ಮನವರ ಸನ್ನಿಧಿ ನೋಡಿ. ನೋಡಿ, ತುಂಬ ಹಳೆಯ ಕಾಲದ ಮನೆ ಇದು. ತುಂಬ ಸಖತ್ತಾಗೈತೆ ಮನೆ. ಅದೇ ಥರ ನಮ್ಮ ಅಜ್ಜಿ ಕೂಡ ಒಂದ್ರಲ್ಲಿ ರಾಗಿ ತಿರುಗ್ತಿದ್ದಾರೆ ನೋಡಿ, ತೋರಿಸ್ತೀನಿ ನೋಡಿ. ನಮ್ಮ ಅಜ್ಜಿ ಒಂದ್ರಲ್ಲಿ ರಾಗಿ ತಿರುಗ್ತಿದ್ದಾರೆ ಕುತ್ಕೊಂಡು. ಈ ಏಜಲ್ಲೂ ತಿರುಗ್ತಿದ್ದಾರೆ ಇವರು ನೋಡಿ. ಅದೇ ಥರ ಇಲ್ಲೂ ರಾಗಿ ಒಣಗಿದ್ದಾರೆ. ಇಲ್ಲಿ ಮಂಚಮ್ಮ ದೇವಿ ದೇವಸ್ಥಾನ ಇದು ನೋಡಿ. ತುಂಬ ಅದ್ಭುತವಾದ ದೇವಸ್ಥಾನ ಇದು. ವರ್ಷದಲ್ಲಿ ದೊಡ್ಡ ಗ್ರ್ಯಾಂಡಾಗಿ ಹಬ್ಬ ನಡೀತದೆ ಇಲ್ಲಿ. ಬಂದು ಎಲ್ಲ ಈ ಮಂಚಮ್ಮಂಗೆ ಬಂದು ಸನ್ನಿಧಿಗೆ ಬೇಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಅದೇ ಥರ ನಿಮಗೆ ನೋಡಿ, ಕೈ ಹಂಚು ಮನೆ ಯಾವ ಥರ ಐತೆ ನೋಡಿ. ತುಂಬ ಫೇಮಸ್ಸು ಇದು. ನಮ್ಮ ಅಜ್ಜ, ನಮ್ಮ ತಾತ ಮುತ್ತಾತಿರು ಕಟ್ಟಿರುವಂಥ ಮನೆಗಳು ಇವೆಲ್ಲ ನೋಡಿ. ನೀವೆಲ್ಲ ಬರಬೇಕು, ಇಂಥ ಊರಿಗೆ ಭೇಟಿ ಕೊಡಬೇಕು ಬಂದು. ಕಲಾವಿದರು ಯಾವ ಥರ ಐತೆ ಊರು ನೋಡಬೇಕು ಅಂತ ಬಂದು ನೀವು ನೋಡಿ. ನೋಡಿ, ನಮ್ಮ ತಾಯಿ ಕೂಡ ಭತ್ತ ತೂರ್ತಾ ಇದ್ದಾರೆ ನೋಡಿ. ನೋಡಿ, ನಮ್ಮ ತಾಯಿ ಭತ್ತ ತೂರ್ತಾವ್ರೆ. ಅದೇ ಥರ ಆಡು ಕುರಿ ನೋಡಿ, ಕೋಳಿ ಕೊಕ್ಕೆ ಎಲ್ಲನೂ ಸಾಕಿದ್ದಾರೆ. ತುಂಬ ಫೇಮಸ್ ಊರು. ಬನ್ನಿ, ಒಂದು ಟ್ರಿಪ್ಪು ಭೇಟಿ ಕೊಡಿ. ಇಲ್ಲಿ ನೋಡಿ, ಇಲ್ಲಿ ತುಂಬ ಹಳೇ ಕಾಲದ್ದು ಒಂದು 90 ವರ್ಷ, 80 ವರ್ಷ, 100 ವರ್ಷದ ಮನೆಗಳು ಇವೆಲ್ಲ. ಮಣ್ಣಿನ ಮನೆಗಳು ಇವೆಲ್ಲ, ಮಣ್ಣಿನ ಗೋಡೆ ನೋಡಿ ಯಾವ ಥರ ಐತೆ ಅಂತ ನೋಡಿ. ನೋಡಿ, ಇದು ನೋಡಿದ್ರೆ ಉಸ್ ಫಿಲಮಲ್ಲಿ ದೆವ್ವದ ಮನೆ ಇದಲ್ಲ, ಆ ಥರ ಕಾಣ್ತೈತೆ ನೋಡಿ. ತುಂಬ ಸಖತ್ತಾಗೈತೆ ಮನೆ. ನಮ್ಮ ಕಲಾವಿದರು ಬಂದು ಇಂಥ ಊರಲ್ಲಿ ಬಂದು ಲ್ಯಾಂಡ್ಸ್ಕೇಪ್ ಮಾಡಿ, ಪೇಂಟಿಂಗ್ ಮಾಡಿ ನೋಡಿ ಯಾವ ಥರ ಮನೆಗಳೈತೆ ಅಂತ. ಫೇಮಸ್ಸು. ನೀವು ಒಂದು ಟ್ರಿಪ್ ಬಂದು ಭೇಟಿ ಕೊಡಬೇಕು. ನಮ್ಮ ಕಲಾವಿದರು ಎಲ್ಲ ಮೂಲ ಗುಂಪಾಯ್ತಿದ್ದಾರೆ. ಬಂದು ಒಂದು ಟ್ರಿಪ್ಪು ಭೇಟಿ ಕೊಡಿ. ನೋಡಿ ಯಾವ ಥರ ಮನೆಗಳವೆ ಅಂತ ನೋಡಿ. ನಮ್ಮ ಕಲಾವಿದರೆಲ್ಲ ಮೂಲ ಗುಂಪಾಯ್ತಿದ್ದಾರೆ. ಬಂದು ಇಂಥ ಇಂಥ ಊರಿಗೆಲ್ಲ ಬಂದ್ಬಿಟ್ಟು ಲ್ಯಾಂಡ್ಸ್ಕೇಪ್ ಮಾಡಿ. ಕಾರಸವಾಡಿ ಮಂಡ್ಯ ಪಕ್ಕ ಇರೋದು ಇದು. ಚಂದ್ರ ದೇವಸ್ಥಾನ ಕಲ್ಯಾಣ ಮಂಟಪ ಅದ್ರ ಪಕ್ಕ ಇರೋದು. 1.5 ಕಿಲೋಮೀಟ್ರ್ ಆಯ್ತದೆ. ಹೊಸಳ್ಳಿ ಸರ್ಕಲಿಂದ 2 ಕಿಲೋಮೀಟ್ರ್ ಆಯ್ತದೆ. ಬನ್ನಿ ದಯವಿಟ್ಟು. ಕಾರಸವಾಡಿ ಜನಗಳಿಗೆಲ್, ರೈತರಿಗೆಲ್ಕ ತುಂಬ ಧನ್ಯವಾದಗಳು. ತುಂಬ ಸಖತ್ತಾಗೈತೆ ನೋಡಿ. ನಮ್ಮ ತಂದೆ ಕೂಡ ಕುಂತಿದ್ದಾರೆ. ತುಂಬ ಫೇಮಸ್ ಊರಿದು.
ಒಂದು ಟ್ರಿಪ್ ಬಂದ್ಬಿಟ್ಟು ನಮ್ಮ ಕಲಾವಿದರು ಚಿತ್ರ ಬರೀರಿ ಇಲ್ಲಿ ಬಂದು ಲ್ಯಾಂಡ್ಸ್ಕೇಪ್ ಮಾಡಿ, ತುಂಬ ಸಖತ್ತಾಗೈತೆ. ಪೇಂಟಿಂಗ್ ಎಲ್ಲ ಮಾಡ್ಬೋದು ಇಲ್ಲಿ ನೋಡಿ. ಕೈ ಹಂಚು ಮನೆ, ಮಂಗಳೂರು ಹಂಚು ಮನೆ, ಕಂಬದ ಮನೆ, ಒಳಗಡೆ ತೊಟ್ಟಿ ಕಂಬನೂ ಕೂಡ ಐತೆ ಒಳಗಡೆ. 8 ಕಂಬದ ತೊಟ್ಟಿ, 16 ಕಂಬದ ತೊಟ್ಟಿ ಅಂತಾರೆ ಇವು ಕೆಲ್ಕ. ನಮ್ಮ ತಾತ ಮುತ್ತಾತಿರು ಕಟ್ಟಿರುವಂಥ ಮನೆಗಳು ಇವೆಲ್ಲ. ಬಂದ್ಬಿಟ್ಟು ಒಂದು ಟ್ರಿಪ್ಪು ಯಾವತ್ತಕ್ಕೂ ನೀವು ಕಲಾವಿದರು ಭೇಟಿ ಕೊಡಬೇಕು ದಯವಿಟ್ಟು. ನೀವು ಎಲ್ಲೂ ಹೋಗ್ಬೇಕಾದಿಲ್ಲ ಶೂಟಿಂಗ್ ಮಾಡೋಕ್ಕೆ, ಈ ಹಳ್ಳಿ ಮನೆಗಳೇ ಸಾಕು ಶೂಟಿಂಗ್ ಮಾಡೋಕ್ಕೆ. ನೀವು ಕಲಾವಿದರು ಬನ್ನಿ, ಡೈರೆಕ್ಟ್ರುಗಳು, ಪ್ರೊಡ್ಯೂಸರ್ಗಳು ಎಲ್ಲರೂ ಬಂದು ಇಲ್ಲಿ ನೋಡಿ. ತುಂಬ ಫೇಮಸ್ ಊರು ಇದು. ನೋಡಿ ಯಾವ ಥರ ಐತೆ ಮನೆಗಳು ಅಂತ ನಿಮಗೆ ಗೊತ್ತಾಯ್ತದೆ. ನಮ್ಮ ಕಲಾವಿದರು ಬರಬೇಕು ಮೇನು. ಚಿತ್ರ ಬಿಡಿಸುವಂಥ ಕಲಾವಿದರು ಬಂದು ಇಲ್ಲಿ ಲ್ಯಾಂಡ್ಸ್ಕೇಪ್ ಮಾಡಿದ್ರೆ ಒಳ್ಳೆ ನಿಮಗೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಚಿತ್ರ ಸಂತೆಯಲ್ಲಿ ಮಾಡಿದ್ರೆ ಒಳ್ಳೆ ಪೇಂಟಿಂಗ್ ಕೂಡ ಹೋಯ್ತವೆ ಒಳ್ಳೆ ರೇಟಲ್ಲಿ. ನೋಡಿ ತುಂಬ ಸಖತ್ತಾಗೈತೆ ಮನೆ ಇದು, ಯಾವ ಥರ ಕಟ್ಟಾರ ನಮ್ಮ ರೈತರು ಅಂತ ನೋಡಿ. ಪಕ್ಕದಲ್ಲೂ ಕೂಡ ಹೆಂಗೈತೆ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲೂ ಕೂಡ ತುಂಬ ಅದ್ಭುತವಾದ ನಮ್ಮ ರೈತರು ಅವತ್ತಿನ ಕಾಲದಲ್ಲಿ ಕಟ್ಟಿರುವಂಥ ಮನೆಗಳಿವೆಲ್ಲ ನೋಡಿ. ಕೈ ಹಂಚು ಮನೆ ಅಂತೂ ಸೂಪರಾಗೈತೆ. ದಯವಿಟ್ಟು ನೀವೆಲ್ಲ ಬಂದು ಒಂದು ಟ್ರಿಪ್ಪು ಕಲಾವಿದರು ಭೇಟಿ ಕೊಡಬೇಕು ಇಲ್ಲಿಗೆ, ಈ ಊರಿಗೆ. ಗ್ರಾಮ ಯಾವುದು ಅಂದರೆ ಊರ ಹೆಸರು ಕಾರಸವಾಡಿ ಗ್ರಾಮ, ಕಾರಸವಾಡಿ ಮಂಡ್ಯದ ಪಕ್ಕ ಇರೋದು, 2 ಕಿಲೋಮೀಟ್ರು ಹೊಸಳ್ಳಿ ಸರ್ಕಲ್ಲಿಂದ ಬಂದು ಒಂದು ಟ್ರಿಪ್ ಭೇಟಿ ಕೊಡಿ ದಯವಿಟ್ಟು. ನೋಡಿ ಯಾವ ಥರ ಐತೆ ಅಂತ, ತುಂಬಾ ಫೇಮಸ್ಸು. ಅದೇ ಥರ ನಮ್ಮ ತಾಯಿ ನಾಷ್ಟ ಕೂಡ ಮಾಡ್ತಾಯಿದ್ದಾರೆ ನೋಡಿ. ಬರಬೇಕು ನಮ್ಮ ಕಲಾವಿದರು ದಯವಿಟ್ಟು ಇಲ್ಲಿ ಬಂದ್ಬಿಟ್ಟು ಲ್ಯಾಂಡ್ಸ್ಕೇಪ್ ಮಾಡಿ, ಪೇಂಟಿಂಗ್ ಮಾಡಿ, ಒಳ್ಳೆ ಲೊಕೇಶನ್ ಸಿಗುತ್ತೆ. ನೀವು ಯಾವ ಥರ ಮಾಡ್ತಿದ್ದೀರಿ ಪೇಂಟಿಂಗ್ಸು ಇವೆಲ್ಲ ನೀವು ಪೇಂಟಿಂಗ್ ಶೋನು ಮಾಡ್ಬೋದು. ಇವೆಲ್ಲ ಹಳ್ಳಿ ಮನೆಯೆಲ್ಲ ಬರ್ಕೊಂಡು ಡೆಲ್ಲಿಲಾರ ಮಾಡಿ, ಬೆಂಗಳೂರಲ್ಲಾರ ಮಾಡಿ, ಮೈಸೂರಲ್ಲಾರ, ಮಂಡ್ಯದಲ್ಲಾರ ಮಾಡಿ, ಬಂದ್ಬಿಟ್ಟು ಮೊದಲು ಈ ಊರಿಗೆ ಭೇಟಿ ಕೊಡಬೇಕು ನೀವು ಕಲಾವಿದರು. ಚಿತ್ರ ಬಿಡಿಸೋರು ಬನ್ನಿ ಮೊದಲು. ಇವು ಮನೆಗಳು ನೋಡಿದ್ರೆ ತಾನೆ ನೋಡಿ ಯಾವ ಥರ ಬೀದಿಗಳ, ದೊಡ್ಡ ದೊಡ್ಡ ಬೀದಿಗಳೇ ಇಲ್ಲಿ ನೋಡಿ, ತುಂಬ ಫೇಮಸ್ಸು. ಅದೇ ಥರ ಹಳೆ ಕಾಲದ್ದು ಶಾಸನ ಕೂಡ ಐತೆ ನೋಡಿ. ನೋಡಿ ತುಂಬ ಕುದುರೆ ಮೇಕೆ ಕುತ್ಕೊಂಡಿರ್ದು ರಾಜ, ಕತ್ತಿ ತಗೊಂಡು ನಿಂತಿರ್ದು ನೋಡಿ. ಶಿವ, ಪಾರ್ವತಿ, ಗಣೇಶ, ಸರ್ಪ ನೋಡಿ, ಲಿಂಗ ಪೂಜೆ ಮಾಡ್ತಾಯಿರ್ದು.
ನೋಡಿ, ತುಂಬ ಫೇಮಸ್ ಊರು. ಬನ್ನಿ ಎಲ್ಲರೂ, ದಯವಿಟ್ಟು ಒಂದು ಟ್ರಿಪ್ಪು ಭೇಟಿ ಕೊಟ್ಟು ಇಲ್ಲಿ ಒಂದು ಟ್ರಿಪ್ಪು ಸಹಕರಿಸಿ ಕಲಾವಿದರು. ಇಲ್ಲಿ ಡ್ರಾಯಿಂಗು, ಚಿತ್ರ ಬಿಡಿಸ್ಬೋದು. ನಮ್ಮ ರೈತರು ಏನೆಲ್ಲ ಬೆಳೆದಾರೆ, ಕಬ್ಬು, ರಾಗಿ, ಭತ್ತ, ಗೋಧುವೆ. ಗೋಧುವೆ ಅಂತೂ ಇಲ್ಲ, ಆಗಲ್ಲ. ಕಬ್ಬು, ರಾಗಿ, ಭತ್ತ, ಜೋಳ. ತುಂಬ ಫೇಮಸ್ ಊರು ಇದು. ನಿಜವಾಗ್ಲೂ ಬಂದ್ಬಿಟ್ಟು ಒಂದು ಟ್ರಿಪ್ ಭೇಟಿ ಕೊಡಿ. ನೋಡಿ, ನಮ್ಮ ರೈತರು ಹಸನು ಕೂಡ ಸಾಕಿದ್ದಾರೆ. ಯಾವ ಥರ ಸಾಕಾರ್ ನೋಡಿ. ತುಂಬ ಫೇಮಸ್ ಊರು. ದಯವಿಟ್ಟು ಬರಬೇಕು ನಮ್ಮ ರೈತರು, ನಮ್ಮ ಕಲಾವಿದರು. ಒಂದು ಟ್ರಿಪ್ಪು ಡ್ರಾಯಿಂಗ್ ಮಾಡೋಕೆ ಬಂದು ಇಲ್ಲಿಗೆ. ತುಂಬ ಸಖತ್ತಾಗೈತೆ ಊರು. ದಯವಿಟ್ಟು ಬರಬೇಕು ಕಲಾವಿದರು. ಭೇಟಿ ಕೊಡಿ ಇಂಥ ಊರಿಗೆಲ್ಲ. ನಿಮ್ಮ ಭೇಟಿ ಕೊಡಲಿಲ್ಲ ಅಂದರೆ ಯಾವುದೋ ಕಣ್ಕು ಚಿತ್ರ ಬಿಡಿಸ್ನಾರಿ ನೀವು. ಇಂಥ ಊರಲ್ಲಿ ಬಂದು ಕಳ್ಕೊಬೇಡಿ ಇಂಥ ಅವಕಾಶವ. ನೋಡಿ, ನಮ್ಮ ತಾಯಿ ನಾಗರ ಪೂಜೆನೂ ಮಾಡ್ತಾಯಿದ್ದಾರೆ. ನಾಗರ ಕಲ್ಲಿಗೆ ತುಂಬ ಭಕ್ತಿಯಿಂದ ಅರಿಶಿನ, ಕುಂಕುಮ ಎಲ್ಲನೂ ಹಾಕ್ತಾಯಿದ್ದಾರೆ ನೋಡಿ.
ಯಾವ ಇದ್ರಪ್ಪ ಯಾವ
ತುಂಬ ಫೇಮಸ್ಸು ನೋಡಿ.
ಕಣಪ್ಪ, ನಮ್ಮ ಊರಲ್ಲಿ ಫೇಮಸ್ ಆಗೋದ್ರೆ ನಮ್ಮ ಕಲಾವಿದರು ಜಾಸ್ತಿ.
ನೋಡಿ.
30, 35 ವರ್ಷ ಸೇರ್ಕೊಂಡು ನಮ್ಮನ್ನು ಹಿಂದಕ್ಕೆ ಹಾಕ್ಬಿಟ್ಟವ್ರೆ ನಮ್ಮ ಊರವ್ರು.
ನೋಡಿ, ತುಂಬ ಫೇಮಸ್ಸು ನೋಡಿ. ಅದೇ ಥರ ಕೈ ಹಂಚು ಮನೆ, ಎಲ್ಲೆಲ್ಲಿ ನೋಡಿದ್ರು ಕೈ ಹಂಚು ಮನೆಗಳೇ ಜಾಸ್ತಿ ನೋಡಿ. ತುಂಬ ಸಖತ್ತಾಗೈತೆ ಊರು. ಬರಬೇಕು ಇಂಥ ಊರಿಗೆ, ನಮ್ಮ ಕಲಾವಿದರು ಭೇಟಿ ಕೊಡಬೇಕು ಬಂದು.